ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ಇವತ್ತಿನ ಒಂದು ರೈತ ಮಾಹಿತಿಯಲ್ಲಿ ಅಡಿಕೆ ಸಸಿಗಳು ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ಅಡಿಕೆ ಸಸಿಗಳು ಆಲ್ರೆಡಿ ಮಾರಾಟಕ್ಕೆ ಬಂದಿದೆ ಅಂತ. ಇವತ್ತು ಅದೇ ವಿಡಿಯೋ ಸ್ನೇಹಿತರೆ. ಈ ಒಂದು 5000 ಅಡಿಕೆ ಸಸಿಗಳು ನಮಗೆ ಆರ್ಡ್ರಿಗೆ ಬಂದಿತ್ತು. ಹಾಗಾಗಿ ಅಡಿಕೆ ಸಸಿಗಳನ್ನು ಈ ರೀತಿ ಕ್ರೇಟ್ಗಳಲ್ಲಿ ತುಂಬಿಕೊಂಡು ಯಾವ ರೀತಿ ನಾವು ಆರ್ಡರ್ ಮಾಡೋಕ್ಕಂಥ ರೈತರಿಗೆ ಯಾವ ರೀತಿ ಸಪ್ಲೈ ಮಾಡ್ತೀವಿ ಅನ್ನೋದು ಈ ವಿಡಿಯೋ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಇಷ್ಟು ದಿಂಡು ದಪ್ಪ ಇರುವಂತಹ ಅಡಿಕೆ ಸಸಿಗಳನ್ನೇ ನಾವು ಕೊಡೋದು. ಏಕೆಂದರೆ ಸೆಲೆಕ್ಷನ್ ಸಸಿಗಳನ್ನೇ ಸ್ನೇಹಿತರೆ ನಾವು ಕೊಡೋವಂಥದ್ದು. ಏಕೆಂದರೆ ಹಾಕುವಂಥ ರೈತರು ಯಾವ ಸಸಿಗಳು ಬೇಕು ಅಂತ ಅಂತಾರೋ ಅಂತಹ ಸಸಿಗಳನ್ನೇ ನಾವು ಕೊಡೋದು. ಏನು ಸಣ್ಣ ಪುಟ್ಟ ಸಸಿಗಳಿರುತ್ತೆ ಅದನ್ನು ಮತ್ತೆ ನಾವು ಬೆಳಿಲಿಕ್ಕೆ ಬಿಟ್ಕೊತೀವಿ ಸ್ನೇಹಿತರೆ. ಇದು ಆಲ್ರೆಡಿ 1 ವರ್ಷ ಆಗಿರ್ತಕ್ಕಂತಹ ಸಸಿಗಳು. ತುಂಬ ಜನ ರೈತರು, ಕೆಲವು ರೈತರು ಕೇಳ್ತಾರೆ, ನಮಗೆ 2ರಿಂದ 3 ವರ್ಷ ಅಡಿಕೆ ಸಸಿಗಳು ಇರುವಂಥ ಅಡಿಕೆ ಸಸಿಗಳು ಬೇಕಂದರೆ ದಿಂಡು ದಪ್ಪಾಗಿರೋ ಅಂತಹ ಸಸಿಗಳು ಬೇಕು ಅಂತ ಕೆಲವು ರೈತರು ಕೇಳ್ತಾರೆ. ಕೆಲವು ರೈತರು ನಮಗೆ ಸಣ್ಣ ಸಸಿಗಳನ್ನೇ ನಾವು ಮೇಂಟೈನ್ ಮಾಡ್ಕೊತೀವಿ ಅಂತಲೂ ಕೂಡ ಕೆಲವು ರೈತರು ಕೇಳ್ತಾರೆ. ಈ ರೀತಿ ನಾವು ಕ್ರೇಟ್ಗಳಲ್ಲಿ ಅಡಿಕೆ ಸಸಿಗಳನ್ನು ಜೋಡಿಸಿ, ಅಶೋಕ್ ಲೇಲ್ಯಾಂಡ್ ಸ್ನೇಹಿತರೆ ನಮ್ಮದು ಗಾಡಿ, ಟ್ರಾನ್ಸ್ಪೋರ್ಟ್ ಗಾಡಿ ನಮ್ಮದೇನಲ್ಲ, ನಾವು ಕೂಡ ಬೇರೆಯವರ ಗಾಡಿಯನ್ನೇ ಅವಲಂಬಿಸಿರೋದು. ಅವರ ಒಂದು ಗಾಡಿಗೆ ನಾವು ಲೋಡ್ ಮಾಡಬೇಕಾಗುತ್ತೆ. ಏನು ನೋಡ್ತಾ ಇದ್ದರೆ ಈ ಒಂದು ಕ್ರೇಟ್ಗೆ ಟೋಟಲಿ ಒಂದು 15 ಸಸಿಗಳು ಈ ಒಂದು ಕ್ರೇಟ್ಗೆ ಇಡುತ್ತೆ. ನಮ್ಮ ಒಂದು ಕೌಂಟಿಂಗಿಗೋಸ್ಕರ ನಾವು ಕ್ರೇಟ್ಗಳನ್ನು ತಗೊತೀವಿ. ಒಂದು 15 ಸಸಿಗಳು ಒಂದು ಕ್ರೇಟ್ಗೆ ಹಿಡಿಯುತ್ತೆ. ಆ ರೀತಿ ನಾವು ಕೌಂಟಿಂಗನ್ನು ಮಾಡ್ತೀವಿ. ಏಕೆಂದರೆ ಈಗ 5000 ಸಸಿಗಳು ಅಂತಂದರೆ ಒಂದೊಂದೇ ಸಸಿಗಳನ್ನ ಎಣಿಸ್ಕೊಳ್ಳೋದಕ್ಕಾಗೋದಿಲ್ಲಲ್ವ. ಈ ರೀತಿ ಒಂದು ಕ್ರೇಟ್ಗೆ ಎಷ್ಟು ಸಸಿಗಳು ಹಿಡಿಯುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಅಪಾನ್ ಆಗಿಬಿಟ್ಟು ಆ ರೀತಿ ಸಸಿಗಳನ್ನ ಕೌಂಟಿಂಗ್ ತಗೊಳ್ತೀವಿ. ತದನಂತರ ಈ ಅಷ್ಟು ಸಸಿಗಳನ್ನು ಸ್ವಲ್ಪ ದೊಡ್ಡ ದೊಡ್ಡಾಗಿರೋದನ್ನೇ ಕೇಳಿದರು ಅವರು, ಹಾಗಾಗಿ ದೊಡ್ಡ ಸಸಿಗಳನ್ನೇ ಲೋಡಿಂಗ್ ಮಾಡ್ತಾಯಿದ್ದಾರೆ ಇವರು. ನಮ್ಮ ಮನೆಯವರು, ಹುಡುಗರು ಎಲ್ಲರೂ ಸೇರಿಕೊಂಡು ಲೋಡಿಂಗ್ ಮಾಡ್ತಾಯಿದ್ದಾರೆ. ಈ ರೀತಿ ಕ್ರೇಟ್ಗಳಲ್ಲಿ ಅಡಿಕೆ ಸಸಿಗಳನ್ನು ತುಂಬ್ಕೊಳ್ತೀವಿ ಫಸ್ಟು. ಇದಷ್ಟೂ ಕೂಡ ಎಲ್ಲ ಕ್ರೇಟ್ಗಳಿಗೂ ಯಾವ್ಯಾವ ಸಸಿಗಳು ಒಂದು ಸ್ವಲ್ಪ ಉದ್ದ ಇದೆ, ದಿಂಡು ದಪ್ಪ ಇದೆ, ನಾನು ಮುಂಚೆನೇ ಹೇಳ್ದಂಗೆ ಸೆಲೆಕ್ಷನ್ ಸಸಿಗಳನ್ನೇ ಸ್ನೇಹಿತರೆ ನಾವು ರೈತರಿಗೆ ಕೊಡ್ತಕ್ಕಂಥದ್ದು. ಏಕೆಂದರೆ ಹಾಕುವಂತಹ ರೈತರು ಖುಷಿಯಿಂದ ಹಾಕಬೇಕು, ಅವರ ಆ ಖುಷಿನೇ ನಮಗೆ ಒಂದು ಸಂತೋಷ ಕೊಡುತ್ತೆ. ನಿಜವಾಗ್ಲೂ ಅವರು ಖುಷಿ ಪಟ್ಟಷ್ಟು ನಮಗೆ ಸಂತೋಷ ಆಗುತ್ತೆ ಸ್ನೇಹಿತರೆ. ಏಕೆಂದರೆ ಹಾಕುವಂಥ ರೈತರಿಗೆ ಏನಪ್ಪ ಈ ಥರ ಸಸಿಗಳನ್ನು ಕಳಿಸಿದ್ರು ಅಂತ ಅನ್ಕೋಬಾರ್ದು ಅಲ್ವಾ. ಹಾಗಾಗಿ ಹಾಕುವಂತಹ ರೈತರು ಖುಷಿಯಿಂದ ಹಾಕಿದರೆ ನಮಗೂ ಕೂಡ ಸಂತೋಷ ಅಲ್ವಾ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡೋಣ ಅಡಿಕೆ ಸಸಿಗಳನ್ನು ಅಶೋಕ್ ಲೇಲ್ಯಾಂಡ್ ಗಾಡಿಗೆ ಯಾವ ರೀತಿ 5000 ಅಡಿಕೆ ಸಸಿಗಳನ್ನು ಲೋಡ್ ಮಾಡ್ತಾರೆ ಅಂತ.
ಅಗ್ಲ ಪಗ್ಲ ಹಾಕೋದು.
5000 ಅಡಿಕೆ ಸಸಿಗಳು ಅಶೋಕ್ ಲೇಲ್ಯಾಂಡ್ಗೆ ಇಡ್ಸೋದಿಲ್ಲ ಸ್ನೇಹಿತರೆ. ಇದಕ್ಕೆ ಒಂದು 2ರಿಂದ 2,500, ಅದು ಕೂಡ ಜಾಸ್ತಿ ಆಯಿತು. ಬಟ್ 2400 ಗಿಡಗಳನ್ನು ಅಡಿಕೆ ಸಸಿಗಳನ್ನು ಇದಕ್ಕೆ ಲೋಡ್ ಮಾಡಿದರು. ಏಕೆಂದರೆ ತುಂಬ ಒಂದು 3 ಗಂಟೆಯಿಂದ ಕ್ರೇಟ್ಗೆ ತುಂಬಕ್ಕೆ ಸ್ಟಾರ್ಟ್ ಮಾಡಿದರು. ಸಂಜೆ ಒಂದು 7 ಗಂಟೆಯಿಂದ ಅಡಿಕೆ ಸಸಿಗಳನ್ನು ಗಾಡಿಗೆ ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಮಿನಿಮಮ್ ಅಂದ್ರೂ ಮಧ್ಯರಾತ್ರಿ 12:30 1 ಗಂಟೆವರೆಗೂ ಕೂಡ ಲೋಡ್ ಮಾಡಿದರು. ನಮ್ಮ ಹುಡುಗರು ಕೂಡ ಅದಕ್ಕೆ ಹೆಲ್ಪ್ ಮಾಡಿದರು. ಅವರು ನೈಟು ಕೂಡ Full day 24 hours work ಆಗಿತ್ತು ಅವ್ರದ್ದು. ಹಾಗಾಗಿ ಅವರೆಲ್ಲರ ಹೆಲ್ಪಿನಿಂದ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ 2400 ಅಡಿಕೆ ಗಿಡಗಳಿಗೆ ಈ ಅಶೋಕ್ ಲೇಲ್ಯಾಂಡ್ ಗಾಡಿ ಇಡ್ಸುತ್ತೆ. ತುಂಬ ಲೋಡ್ ಇದು ಕೂಡ ಜಾಸ್ತಿ ಆಯಿತು ಸ್ನೇಹಿತರೆ. ಪರವಾಗಿಲ್ಲ, ಹೋಗ್ಬೋದು ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಈ ರೀತಿ ಪೂರ್ತಿ 2400 ಅಡಿಕೆ ಸಸಿಗಳನ್ನು ಲೋಡ್ ಮಾಡಿದರು. ನೆಕ್ಸ್ಟ್ ಲೋಡ್ ಇನ್ನು ಮಿಕ್ಕಿದಂತಹ ಸಸಿಗಳನ್ನು ಲೋಡ್ ಮಾಡ್ತಾರೆ ಸ್ನೇಹಿತರೆ. ಆದಷ್ಟು ಈ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಿಮಗೆ ಅಡಿಕೆ ಸಸಿಗಳು ಬೇಕು ಅಂತ ಅನಿಸಿದರೆ ಈ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಡಯಲ್ ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಅಡಿಕೆ ಸಸಿಗಳು ಅವೈಲೇಬಲ್ ಇದೆ. ಆದಷ್ಟು ಈ ವಿಡಿಯೋನ ಅಡಿಕೆ ಸಸಿಗಳನ್ನು ಹಾಕುವಂತಹ ರೈತರಿಗೆ ಶೇರ್ ಮಾಡಿ. ನಮ್ಮ ಅಡ್ರೆಸ್ ರಂಗಾಪುರ ಗೇಟ್, ಸಪ್ತಗಿರಿ ನಿಲಯ, ಸಿಂಗಿಟ್ಕೆರೆ ಹೋಬಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ ಸ್ನೇಹಿತರೆ. ಸಪ್ತಗಿರಿ ನಿಲಯ. ನಾನು ಲಾಸ್ಟಲ್ಲೂ ಕೂಡ ನಮ್ಮ ಒಂದು ಕಾರ್ಡನ್ನು ಕೂಡ ಹಾಕಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೂ ಕೂಡ ನೀವು ಡಯಲ್ ಮಾಡಿ ಅಡಿಕೆ ಸಸಿಗಳನ್ನು ಬುಕ್ ಮಾಡ್ಕೋಬೋದು. ಎಲ್ಲಿಂದನಾದ್ರೂ ಕೂಡ ಬುಕ್ ಮಾಡ್ಕೋಬೋದು. ಸ್ಪೆಷಲ್ ಆಫರ್ ನಮ್ಮ ಕಡೆಯಿಂದ ಈ ಸೀಸನಲ್ಲಿ 20ಯಿಂದ 22 ರುಪೀಸ್ವರೆಗೂ ಕೂಡ ನಾವು ಕೊಡ್ತಾ ಇದ್ದೀವಿ. ಸ್ಪೆಷಲ್ ಆಫರ್ ಮತ್ತು ಲಿಮಿಟೆಡ್ ಆಫರ್ ಸ್ನೇಹಿತರೆ. ಒಂದು 28ರಿಂದ 30 ರೂಪಾಯಿ ಸಸಿಗಳಿತ್ತು. ಈಗ ರೈತರಿಗೋಸ್ಕರ ನಾವು 20ರಿಂದ 22 ರೂಪಾಯಿಗೆ ಸಸಿಗಳನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ಈ ಮೆಸೇಜನ್ನು ರೈತರಿಗೆ ಶೇರ್ ಮಾಡಿ. ಅಡಿಕೆ ಸಸಿಗಳನ್ನು ಹಾಕುವಂಥ ರೈತರು ಯಾರೇ ಇದ್ರೂ ಕೂಡ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಖಂಡಿತವಾಗ್ಲೂ ಅಡಿಕೆ ಸಸಿಗಳು ಅವೈಲೇಬಲ್ ಇದೆ. ಬೇಗ ಬೇಗ ನಿಮ್ಮ ಆರ್ಡರನ್ನು ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಸೀಸನ್ ಆಗಿರೋದ್ರಿಂದ ಖಾಲಿಯಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಎಲ್ಲೇಯಿಂದನೂ ಕೂಡ ಕಾಲ್ ಮಾಡಿದರು ಬೆಟರ್. ನಿಮಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ನಿಮ್ಮದಾಗಿರುತ್ತೆ. ಏಕೆಂದರೆ ನಮ್ಮದು ಕೂಡ ಗಾಡಿ ಇಲ್ಲ, ನಾವು ಕೂಡ ಬೇರೆಯವ್ರ ಗಾಡಿನ ಡಿಪೆಂಡ್ ಆಗಿರೋದ್ರಿಂದ ನೀವು ಟ್ರಾನ್ಸ್ಪೋರ್ಟ್ ಚಾರ್ಜ್ ಇದ್ದರೆ ಅದನ್ನು ನೀವೇ ಭರಿಸ್ಬೇಕಾಗಿರುತ್ತೆ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಅಡಿಕೆ ಸಸಿಗಳನ್ನು ಬುಕ್ ಮಾಡ್ಕೊಳ್ಳಿ. ಅಡ್ರೆಸ್ ಮುಂಚೆನೇ ಹೇಳ್ದಂಗೆ ಸಪ್ತಗಿರಿ ನರ್ಸರಿ, ಹಾಗೆ ಸಪ್ತಗಿರಿ ನಿಲಯ, ರಂಗಾಪುರ ಗೇಟ್, ಕಡೂರು ತಾಲೂಕು, ಸಿಂಗಿಟ್ಕೆರೆ ಹೋಬಳಿ, ಚಿಕ್ಕಮಗಳೂರು ಡಿಸ್ಟಿಕ್ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಅಡಿಕೆ ಸಸಿಗಳನ್ನು ಬುಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ತುಂಬಾ ಧನ್ಯವಾದಗಳು. Thank you, thank you so much.